ಎಸ್ ಗಾಯ್ಸ್, ನೋಡಿದ್ರಲ್ಲ ನೆನ್ನೆ ವ್ಲಾಗಲ್ಲಿ ಬಂದು ಏಳೂರಮ್ಮ ದೇವಿಗೆ ಹೇಗೆ ಮಡೆ ಹುಯ್ತಾರೆ ಅಂತ ಹೇಳ್ಬಿಟ್ಟು. ಮಡೆ ಅಂತಂದರೆ ನಾನು ಹೇಳಿದ್ನಲ್ಲ, ಕಿಚಡಿಯನ್ನು ಮತ್ತು ಪೊಂಗಲ್ನ ಮಾಡ್ತಾರೆ. ಅದನ್ನು ಇವತ್ತು ಬೆಳಗ್ಗೆ ತಿನ್ನುವಂಥದ್ದು. ಆಲ್ರೆಡಿ ತಿಂದಾಯಿತು, ಚೆನ್ನಾಗಿತ್ತು. ದೇವರ ಪ್ರಸಾದ ಅಂದಮೇಲೆ ಚೆನ್ನಾಗಿದ್ದೇ ಇರುತ್ತೆ. ಈಗ ಬಂದು ಜಾತ್ರೆಗೆ ಹೋಗ್ತಾ ಇದ್ದೀವಿ. ದೊಡ್ಡರಸಿನಕೆರೆಯಲ್ಲಿ ಜಾತ್ರೆ ಇದೆ, ಅದು ಏಳೂರಮ್ಮ ದೇವಿದು ಜಾತ್ರೆ ಇದೆ. ಅಲ್ಲಿಗೆ ಹೋಗಬೇಕು, ರೆಡಿ ಆಗಬೇಕು. ಪಾಪುಗೆ ಸರಿ ಮಾಡ್ತಾಯಿದ್ದೀನಿ, ಅವನಿಗೆ ಸರಿ ತಿನ್ನಿಸ್ಬಿಟ್ಟು ಕರ್ಕೊಂಡು ಹೋಗಬೇಕು. ನನ್ನ ದೊಡ್ಡ ಮಗನೂ ಅಂಗನವಾಡಿಗೆ ಹೋಗಿ ಬಂದ, ಈಗ ಅವನು ರೆಡಿ ಮಾಡಿಬಿಟ್ಟು ನಾನು ರೆಡಿಯಾಗಿ ಚಿಕ್ಕವನಿಗೆ ರೆಡಿ ಮಾಡಿದ್ದೀನಿ. ನಾನು ರೆಡಿ ಆಗಿಬಿಟ್ಟು ಹೋಗಬೇಕು ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗೋದಿಲ್ಲ, ಬರೀ ಜಾತ್ರೆನ ಮಾತ್ರ ನೋಡ್ಕೊಂಡು ಬರೋದು ಅಷ್ಟೇ. ಜಾತ್ರೆಲಿ ಏನಾದರೂ ಮಕ್ಳಿಗೆ ಕೊಡಿಸ್ಕೊಂಡು ಬರೋದು. ಇದು ಲಾಂಗ್ ವಿಡಿಯೋ ಆಗಿಬಿಡುತ್ತೆ, ಲೆಂತ್ ಜಾಸ್ತಿ ಆಗಿಬಿಡುತ್ತೆ ಅಂದ್ಬಿಟ್ಟು ಪಾರ್ಟ್ ಒನ್ ಪಾರ್ಟ್ ಟೂ ಥರ ಹಾಕ್ತೀನಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬನ್ನಿ, ರೆಡಿ ಆದಮೇಲೆ ಸಿಗ್ತೀನಿ. ಪಾಪು ಎಲ್ಲಿದೆಯಾ? ಹಾಂ, ಆಟೋ ಹೋಯ್ತಲ್ಲ, ನಿಂದೇನು ಕೈ? ಅಪ್ಪ ಟೆಂಪೋ ಸಿಕ್ಬಿಡಪ್ಪ ಈಗಲೇ.
ಬರಪ್ಪ ಟೆಂಪರಾಯ.
ಟೆಂಪೋ ರಾಯ, ಬನ್ನಿ ಬನ್ನಿ. ಅಪ್ಪ ಬಿಸಿಲು, ಅವ್ವ ದೇವ, ಇಲ್ಲಿಂದ ಇಲ್ಲಿಗೆ ನಡ್ಕೊ ಬರೋಕ್ಕೆ ಹಿಂಗೆ ಆಡ್ತಾವೆ. ಅಪ್ಪ ದೇವ, ಆಯ್ತಿಲ್ಲ ಮಮ್ಮೆ, ಸುಸ್ತಾಯ್ತು. ಓ, ಇವನು ಎದುಸ್ರು ಬಿಡ್ತಾವನೆ.
ಪಾಪ ಅವೆಲ್ಲ ನಡ್ದಾರೆ.
ಓ
ಅರ್ಧ ಕಿಲೋಮೀಟರ್ ನಡ್ಕೊಂಡು.
ನಿನ್ನೇನು ಕೆಳಗಡೆ ಅಲ್ಲಿ ಬಸ್ ಹೋಯ್ತಿದ್ ನೋಡಿ ಬಸ್. ಗಾಯ್ಸ್, ತುಂಬ ಆಯಿತು ಟೈಮು, ವೆಯ್ಟ್ ಮಾಡ್ತಾ ಇದ್ದೀವಿ. ಟೆಂಪೋಗೆ ಬರ್ತಾನೆ ಇಲ್ಲ. ಏನು ಮಾಡೋದು ಲಡ್ಡು, ನಡ್ಕೊ ಹೋಗ್ಬಿಡ್ಮಾ?
ನಡ್ಕೋಗಿದ್ರೆ ಇಷ್ಟೊತ್ತಿಗೆ ಮುಂದಿನ ದೊಡ್ಡಿ ಬಿಟ್ಟು ಹೋಗೋದು.
ಬಿಟ್ಟು ಹೋಗ್ಬೋದಾಯ್ತು ತಾನೆ. ಇದೊಂದು ಬೇಜಾರಪ್ಪ ಊರಲ್ಲಿ. ಅಲ್ಲಿಂದ ನಡ್ಕೊಬಂದು ಅದೊಂದು ಬೇಜಾರು, ಇಲ್ಲಿ ಕಾಯೋದೊಂದು ಬೇಜಾರು. ಬರಲಿಲ್ಲ ಇನ್ನು ಟೆಂಪೋ ಬರಲಿಲ್ಲ. ನಂಗೆ ಈಗ ಹೊಟ್ಟೆ ಹಸಿತೈತೆ. ಒಂದು ತುತ್ತು ತಿನ್ಕೊ ಬಂದಿದ್ರು ಆಗಿರೋದೇನೋ. ಬತ್ತಾ ಇಲ್ಲ? ಆಂಬುಲೆನ್ಸ್ ಕಣೋ ಅದು,
ಆಂಬುಲೆನ್ಸ್ ಬಂತಲ್ಲ
ಆಂಬುಲೆನ್ಸ್ ಅಂತ.
ಏನು ಮಾಡಿ ಆಟ ಬಿಟ್ಕೊಂಡಿದ್ರು.
ಹಾಂ, ಟಿ ಟಿ ಗಾಡೀಲಿ ಹೋಗಿದ್ರಾ? ಯಾವಾಗ? ಹಾಂ, ನೆನ್ನೆ. ಯಾ ಕನ್ಸಲ್ಲಿ. ಅಲ್ಲಿ ಬಂತು ಲಡ್ಡು, ಬಂತು ಬಂತು. ಹೋಗ್ಬಿಟ್ಟು ಬರೋಕ್ರಿ, ಇರ್ತೀನಿ ನಾನು. ಹ್ಞೂ, ಅವ್ನು ಬೇಡ ಅವನು, ಮತ್ತೆ ಇಲ್ಲೇ ಇರೋಣ ಬಾ. ಇವನ ಎತ್ಕೊಳ್ಳೋ, ಅಲ್ಲೇ ಎತ್ಕೊಂಡಿದ್ದು ಕೈ ನೋಯ್ತಾ ಇದೆ, ಎತ್ಕೊಪ್ಪ.
ಕಿವಿಗೆ ಹಾಕೋ ತಗೋರಿ.
ನೋಡಮ್ಮ ಬಾ, ಆಮೇಲೆ ಹತ್ತು ಆಂಟಿ ಬರಲಿ. ಮಲ್ಗೋನ್ ಎಬ್ರಿಸೋದು ಬೇಡ, ಹಂಗೆ ಮನಿಕೊಳ್ಳು. ಹ್ಞೂ, ಏ ಎದುರಿಸ್ಬೇಡ, ಮನಗ್ಸೋ, ಅಳ್ತದೆ. ಹಾಂ, ಏನಮ್ಮ? ಟೋಪಿ ಟೋಪಿ ತಗಮ್ಮ, ಸುಮ್ಮನಿರು.
ನಾ ಒಂದು ಕೀ ಬಂದು ತಗೋತೀನಿ ಅಷ್ಟೇ, ಬಂಟೆದು.
ಹ್ಞೂ, ನಿಂಗೇನಕ್ಕೆ ವಾಚ್? ಅಲ್ಲಿ ಚಿಕ್ಕ ಮಕ್ಳದಿಲ್ಲ ವಾಚು, ಸುಮ್ಮನಿರು ಸುಮ್ಮನಿರಮ್ಮ. ಹಾಂ, ಅದು ತಗೊಳ್ಳೋಣ ಇರು, ಅತ್ತೆ ಬರಲಿ. ಅತ್ತೆ ದೇವಸ್ಥಾನಕ್ಕೆ ಹೋಗೈತೆ, ಬರಲಿ ಸುಮ್ಮನಿರು. ಗೈಸ್, ಬಂದ್ವಿ ದೇವಸ್ಥಾನಕ್ಕೆ. ಲಡ್ಡು ಮಲ್ಕೊಬಿಟ್ಟವನೆ, ಬಿಸಿಲು, ಈ ಕಡೆ ಬಾ. ನಾವು ಹೋಗಂಗಿಲ್ಲ ದೇವಸ್ಥಾನ ಒಳಗಡೆ, ಆ ಆಂಟಿ ಹೋಗಿದ್ದಾರೆ, ನೋಡ್ಕೊಂಬರ್ತಾರೆ ಕೈ ಮುಕ್ಕೊಂಡು. ನಾವು ಇಲ್ಲೇ ವೆಯ್ಟ್ ಮಾಡ್ತಾ ಇರ್ತೀವಿ. ನಾವು ಹೋಗಂಗಿಲ್ಲ ಮಗನೇ, ತಾತ ಸತ್ತೋಗಿತ್ತಲ್ಲಮ್ಮ ಒಂದೊಂದು ದೊಡ್ಡಿಲಿ, ಅದಕ್ಕೆ. ಹ್ಞೂ ಏ ಬರ
ಬೇಡಕ್ಕೆ ನಾವು ಆಟ ಸಾಮಾನು ತಗೊಡ್ತೀನಿ. ಇಲ್ಲಿ ಏನೋ ತಗೊಡ್ತೀನಿ ತಗೋ.
ಪಿಂಕಿ ಪಿಂಕಿ ಇಲ್ಲ ಅಮ್ಮ. ಎಷ್ಟಿದು? ನೂರು ರೂಪಾಯಿ. ನೋಡಿ ಆಂಟಿ, ಯಾವ ತಗೊಮ್ಮ? ಇದು ಕೊಡಿ ಅಮ್ಮ. ಮಿಸ್ ವರ್ಲ್ಡ್ ಅಂತೆ ಲಡ್ಡು, ಮಿಸ್ ವರ್ಲ್ಡ್ ಅಂತೆ. ಇಲ್ಲ ಆಂಟಿ, ಇದು ಬರ್ಲೇ ಇಲ್ವೇನಪ್ಪ ನಾನು? ಬರ್ಲೇ ಇಲ್ವೇನೋ ತೂಕ?
ಎರಡು ಲೀಟರ್ ಪುರಿ ಹಾಕು, ಖಾರ ಹಾಕೊಡಿ.
ದೊಡ್ಡ ಕವರ್ ಇಟ್ಕೊಂಡಿರಲ್ಲ. ಲಡ್ಡು ಆಯ್ತು ಆಯ್ತು. ಹ್ಞೂ ಹೇಳಿರಿ ಹೇಳಿರಿ. ಲಡ್ಡು ಡೌನಲ್ಲಿ ಬಿಟ್ಬಿಡ್ಬೇಕು, ಅವ ಮಕನಾಗ ಬಿದ್ದೋಗಿರ್ತಾನೆ. ಹ್ಞೂ
ಕೈ ಎತ್ಕೊ, ಹಿಂಗ್ ಕೂತ್ಕೊ.
ಹ್ಞೂ ಬಿಡ್ತಾನೆ ಕೈಯ. ಅಯ್ಯೋ ಎಸ್ ಗೈಸ್, ಬಂದ್ವಿ ಮನೆಗೆ. ಈಗ ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ಕಂಫರ್ಟಬಲ್ ಆಗಿರೋ ನೈಟಿ ಹಾಕ್ಕೊಂಡು ನಾನು ಲಡ್ಡು ನೋಡ್ತಾ ಇದ್ದೀವಿ. ಏನು ಲಡ್ಡು ಜಾತ್ರೆಗೆ ಹೋಗಿದ್ದಾ? ಮಲ್ಕೊಬಿಟ್ಟಿದ್ದ ಅವನು. ಆಮೇಲೆ ಆಮೇಲೆ ಎದ್ದಿದ್ದು. ಜಾತ್ರೆಗೆ ಹೋಗಿ ಇಷ್ಟೆಲ್ಲ ತೊಗೊಂಬಂದ್ವಿ. ನೋಡೋಣ, ತೋರ್ಸೋಕ್ಕಾದ್ರೆ ನಿಮಗೆ ಫುಲ್ ಓಪನ್ ಮಾಡಿ ತೋರಿಸ್ತೀನಿ. ಇದೆಲ್ಲ ಅಲ್ಲಿಂದನೇ ತಂದಿದ್ದು. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ಗಂಟ ನನ್ನ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ, ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾಯಿದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Yes guys, bye, take care.